ಗದಗ್ ಬ್ರೇಕಿಂಗ್. ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಗದಗ್ನಲ್ಲಿ ಪ್ರತಿಭಟನೆ. ಗದಗ್ ತಹಶೀಲ್ದಾರ್ ಕಚೇರಿ ಮುಂದೆ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ್ ವಿರುದ್ಧ ಪ್ರತಿಭಟನೆ. ಚಂದ್ರಶೇಖರ್ ಅವರನ್ನ ಕೆಲಸದಿಂದ ವಜಾ ಮಾಡಲು ಒತ್ತಾಯ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಆರೋಪ. ಕೂಡಲೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದ ಜೆಡಿಎಸ್ ಕಾರ್ಯಕರ್ತರು. ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆ.
ಕುಮಾರಸ್ವಾಮಿ ಅವರಿಗೆ, ದೇವೇಗೌಡ ಅಪ್ಪಾಜಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ,
ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣ ಅವರಿಗೆ.
ಧಿಕ್ಕಾರ, ಧಿಕ್ಕಾರ!
ಎಡಿಜಿಪಿ ಚಂದ್ರಶೇಖರ್ಗೆ ಧಿಕ್ಕಾರ.
ಕುಮಾರಸ್ವಾಮಿ ಅವರಿಗೆ.
ಶ್ರೀ ಅಮಿತ್ ಶಾಜಿ ಅವರು, ಕೇಂದ್ರದ ಗೃಹ ಸಚಿವರು, ಕ- ಭಾರತ ಗಣ ಸರ್ಕಾರ, ನವದೆಹಲಿ. ವಿಷಯ: ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಮನವಿ. ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರದ ಭಾರಿ ಕೈಗಾರಿಕೆ ಹಾಗೂ ಭ್ರಷ್ಟಾಚಾರ ಹಾಗೂ ವಿವಿಧ ಆ, ಕಲಮುಗಳ ಅಡಿಯಲ್ಲಿ ಈ ಎಡಿಜಿಪಿ ವಿರುದ್ಧ ಕೇಸುಗಳನ್ನು ದಾಖಲಿಸಿ ತನಿಖೆ ಮಾಡಬೇಕಾಗಿ ವಿನಂತಿ. ವೆಂಕನಗೌಡ ಆರ್ ಗೋವಿಂದಗೌಡರು, ರಾಜ್ಯ ವಕ್ತಾರ, ಕರ್ನಾಟಕ ಪ್ರದೇಶ.
ಏ, ಒಟ್ಟ ನಾಲ್ಕು ಮನಿ ಅದಾವ.
ಸರ್ಕಾರ, ನವದೆಹಲಿ. ಮಾನ್ಯ ತಹಶೀಲ್ದಾರರ ಮುಖಾಂತರ, ಆ, ಮಾನ್ಯ ತಹಶೀಲ್ದಾರರು ಗದಗಿಯವರ ಮುಖಾಂತರ ಆ, ಗದಗ ತಾಲೂಕಾ ಅಧ್ಯಕ್ಷ ಬಸವರಾಜ.